ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್, ನಮ್ಮ ಒಂದು ವೀಕ್ಷಕರಿಗೆ ತಮ್ಮೊಂದು ಪರಿಚಯ ಮಾಡಿಕೊಟ್ಟು, ತಮ್ಮ ಸಂಸ್ಥೆಯ ಪರಿಚಯ ಮಾಡಿಕೊಟ್ಟು, ತಮ್ಮ ಸಂಸ್ಥೆಯಲ್ಲಿ ಸಿಗುವಂತಹ ಒಂದು ದೇಸಿ ಗೋವುಗಳ ಉತ್ಪನ್ನಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀರಾ?
ಖಂಡಿತವಾಗ್ಲೂ ಸರ್, ಖಂಡಿತವಾಗ್ಲೂ ತಿಳಿಸ್ಕೊಡ್ತೀವಿ. ನಮಸ್ಕಾರ, ನನ್ನ ಹೆಸರು ಧನುಷ್ ಅಂತೇಳಿ, ದೊಡ್ಡಬಳ್ಳಾಪುರ. ನಾವು ಬಂದಿರೋದು rashtrothana ಸಂಸ್ಥೆಯ ಮಾಧವ ಸೃಷ್ಟಿ ಗೋಶಾಲೆಯಿಂದ ನಾವು ಬಂದಿರೋದು. ಈ ಗೋಶಾಲೆ ಇರೋದು ದೊಡ್ಡಬಳ್ಳಾಪುರ ತಾಲೂಕಿನ 12 ಕಿಲೋಮೀಟರ್ ದೂರದಲ್ಲಿ ಶ್ರೀ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಇರುವಂತಹ ಗೋಶಾಲೆ.
ಹಾಂ ಸರ್.
ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರದಿಂದ 2.5-3 ಕಿಲೋಮೀಟರ್ ದೂರದಲ್ಲಿರುವಂತಹ ಗೋಶಾಲೆ ಇದು. ಅಲ್ಲಿ ನಮ್ಮ ಕಾಡುಗಳಲ್ಲಿ ದನ ಮೇಯ್ತವೆ, ಆ ದನಗಳ ಗೋ ಉತ್ಪನ್ನಗಳನ್ನ, ಪಂಚಗವ್ಯಗಳನ್ನ ಔಷಧಿ ರೂಪದಲ್ಲಿ, ಕೃಷಿಯ ರೂಪದಲ್ಲಿ ಮತ್ತೆ ಆರೋಗ್ಯದ ರೂಪದಲ್ಲಿ ಯಾವ ರೀತಿಯಾಗಿ ಮಾಡ್ಬೋದು ಅಂತೇಳಿ ಅಲ್ಲಿ ನಮಗೆ ಟ್ರೈನಿಂಗ್ ಆಗುತ್ತೆ, ಮತ್ತೆ ಪ್ರಾಡಕ್ಟ್ಸ್ ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ. ಇವತ್ತು ಇಡೀ ಕರ್ನಾಟಕ ರಾಜ್ಯದಂತ ಅಲ್ಲಿ ಹೇಳ್ಕೊಡ್ತಾ ಇದ್ದಾರೆ ಸರ್. ಮತ್ತೆ ಇವಾಗ ಇಲ್ಲಿ ಬಂದಿರುವಂತಹ ಉತ್ಪನ್ನಗಳೇನಿದೆ ಇದೆಲ್ಲ ಗೋ ಉತ್ಪನ್ನಗಳು. ಇವತ್ತು ಬರ್ತಾ ಇರುವಂತ ಕಾಯಿಲೆಗಳಿಗೆ ಈ ಗೋಗಳನ್ನ ನಾವು ಬಳಕೆ ಮಾಡೋದ್ರಿಂದ ಖಂಡಿತವಾಗ್ಲೂ ಒಂದೊಂದು ಕಾಯಿಲೆಗಳಿಗೆ ಒಂದೊಂದು ಔಷಧಿಗಳು ಇಲ್ಲಿದೆ. ಸಣ್ಣ ಪುಟ್ಟ ಔಷಧಿಗಳು, ಪಾರಂಪರಿಕ ಔಷಧಿಗಳು, ಆಯುರ್ವೇದಿಕ್ ಮೆಡಿಸಿನ್ಸು, ಇನ್ನು ಬೇರೆ ಬೇರೆ ನ್ಯಾಚುರಲ್ ಮನೆಗೆ ಬಳಸುವಂತ ಉತ್ಪನ್ನಗಳು ಇವೆಲ್ಲವೂ ಕೂಡ ಇದೆ. ಯಾಕೆ ಅಂದ್ರೆ ಇವತ್ತು ನಾವು ಯೂಸ್ ಅಂತ ಕುಡಿಯುವಂತ ನೀರು, ಸೇವನೆ ಮಾಡುವಂತ ಗಾಳಿ ಮತ್ತೆ ಊಟ ಇವೆಲ್ಲವೂ ಕೂಡ ಕಲುಷಿತ ಆಗಿದೆ, ವಿಷ ಆಗಿದೆ. ಈ ಬೆರಣಿಯ ವಿಶೇಷತೆ ಏನು ಅಂದ್ರೆ, ಇವತ್ತು ಈ ಬೆರಣಿ ಮೇಲೆ ಬಹಳ, ಸಗಣಿ ಮೇಲೆ ಬಹಳಷ್ಟು ಪ್ರಯೋಗಗಳು ಮಾಡಿದ್ರೆ ಸರ್. ಇದು ಮುಖ್ಯವಾಗಿ ಹಿಂದಿನ ಕೆಲವು ಮನೆಗಳಲ್ಲಿ ಇದೆಲ್ಲ ನಿಂತೋಗಿದೆ. ಇವೆಲ್ಲ ಕ್ರಿಯೆಗಳು ಮನೆಯಲ್ಲಿ ಮಾಡ್ತಿದ್ರು, ಇವೆಲ್ಲ ಸಾಂಪ್ರದಾಯಿಕವಾಗಿ ಮಾಡ್ತಿದ್ರು. ಏನ್ ಮಾಡ್ತಿದ್ರು ಅಂದ್ರೆ, ಪ್ರತಿ ಮನೆಯಲ್ಲೂ ಕೂಡ ಸ್ನಾನ ಮಾಡಿದಾದ್ಮೇಲೆ ಬೆರಣಿಯನ್ನ ಸುಟ್ಟು ಆದ್ಮೇಲೆ ಸಾಂಬ್ರಾಣಿ ಯಾರಾದ್ರೂ ಮಾಡ್ತಾ ಇದ್ದಾರಾ? ಯಾರು ಮಾಡ್ತಿಲ್ಲ. ಅದಕ್ಕೆ ಏರ್ ಫಾಲ್, ಡ್ಯಾಂಡ್ರಫ್, ಕೂದಲು ಸಮಸ್ಯೆ, ತಲೆನೋವು, ತಲೆಭಾರ ಕೂಡ ಜಾಸ್ತಿ ಆಗ್ತಾ ಇದೆ. ಖಂಡಿತವಾಗಿ ಇದನ್ನ ಮಾಡೋದ್ರಿಂದ, ಈ ತರ ಮಾಡೋದ್ರಿಂದ ಖಂಡಿತವಾಗ್ಲೂ ಈ ಸಮಸ್ಯೆ ಕ್ಲಿಯರ್ ಆಗ್ತದೆ. ಮತ್ತೆ ಮಕ್ಕಳಲ್ಲಿ ಇಮ್ಯುನಿಟಿ ಕಡಿಮೆ ಆಗಿದೆ ಇವತ್ತು. ಹಿಂದೆ ಸಾಂಬ್ರಾಣಿ ಹೊಗೆ ಕೊಡ್ತಿರೋ ಮಕ್ಕಳಿಗೆ ಇವತ್ತು ಯಾರು ಕೊಡ್ತಾ ಇದ್ರ ಸಾಂಬ್ರಾಣಿ ಹೊಗೆ? ಮತ್ತೆ ಬೆರಣಿಯಲ್ಲಿ ಮುಖ್ಯವಾಗಿರೋ ಮಸ್ಕಿಟೋ ರೆಪ್ಲೆಂಟ್ ತರ ಕೆಲಸ ಮಾಡುತ್ತೆ. ಸೊಳ್ಳೆ, ತಿಗಣೆ, ಜರಿ, ಚೇಳು ಈ ತರದ್ ಏನಾದ್ರು ಇದ್ರು ಕೂಡ ಅದು ಹೊರಟೋಗ್ತದೆ. ಗಾಳಿಯಲ್ಲಿ ಇರುವಂತ ಬ್ಯಾಕ್ಟೀರಿಯಾ ಹೊಡೆದಾಗ್ತದೆ. ಮತ್ತೆ ನಮ್ಗೆ ಅಲ್ಲಿ ಏನೇ ಸಮಸ್ಯೆ ಇದ್ರು ಕೂಡ ನಮ್ಮ ಬಾಡಿ ಆ ಹೊಗೆ ಪ್ರವೇಶ ಆಗಿ ನಮ್ಮ ಬಾಡಿಯಲ್ಲಿ ಇರುವಂತ ಟಾಕ್ಸಿನ್ ಕೂಡ ಇದು ಕ್ಲೆನ್ಸಿಂಗ್ ಮಾಡುತ್ತೆ, ರಿಮೂವ್ ಮಾಡುತ್ತೆ ಟಾಕ್ಸಿನ್ಸ್ ನ. ಇದಿಷ್ಟು ನಮ್ಮ ಸಗಣಿಯ ಬೆನಿಫಿಟ್ಸ್. ಇದು ಹೇಳ್ಬೇಕು ಅಂದ್ರೆ ನಮ್ಮ ಭೂಮಿಗೆ ಬೇಕಾದಂತ A to Z nutritions ಸಗಣಿಯಲ್ಲಿದೆ. ನಮ್ಮ ಶರೀರಕ್ಕೆ ಬೇಕಾದಂತ ಔಷಧಿ ಗುಣಗಳು ಇದರಲ್ಲಿದೆ. ಇದನ್ನ ಯಾರು ಬಳಕೆ ಮಾಡ್ತಿಲ್ಲ. ಇವತ್ತು ರೈತರು ಕೂಡ ಇದನ್ನ ಬಳಕೆ ಮಾಡ್ತಾ ಇಲ್ಲ. ಇದನ್ನ ಎಚ್ಚೆತ್ಕೋಬೇಕು, ಪ್ರತಿಯೊಬ್ರು ಕೂಡ ಇದನ್ನ ಗೊತ್ತಾಗಬೇಕು ಅಂತೇಳಿ ಅವೇರ್ನೆಸ್ ಸರ್. ಇದು ಸಗಣಿದಿಷ್ಟು ಮಾಹಿತಿ ಸರ್ ಇದು. ಇನ್ನೊಂದು ಬಂದು ನಮ್ದು ಪಂಚಗವ್ಯ ನಾಸಿಕ ಔಷಧಿ ಅಂತೇಳಿ ಸರ್. ಇದು ಪಂಚಗವ್ಯ ನಾಸಿಕ ಔಷಧಿ. ಈ ಪಂಚಗವ್ಯ ನಾಸಿಕ ಇದು ಬಂದು ಯಾವುದೇ ಸಮಸ್ಯೆ ಸರ್, ತಲೆನೋವು, ಸೈನಸ್, ನೋಕೇಜು, ಸ್ಟ್ರೆಸ್, ಮತ್ತೆ ಮಾನಸಿಕ ರೋಗಗಳಿರ್ಬೋದು, ಮತ್ತೆ ಹುಚ್ಚಿಡಿದಿರ್ಬೋದು, ಯಾರಿಗಾರು ಹುಚ್ಚಿಡಿದಿರ್ಬೋದು, ಈ ಸಮಸ್ಯೆಯು ಕೂಡ ಇದು ಅಪಸ್ಮಾರ ಅಂತ ಹೇಳ್ತೀವಿ. ಚಿಕ್ಕ ವಯಸ್ಸಿನಿಂದನೇ ಮಂದಮತಿಗಳು, ಮತ್ತೆ ಮೆಮೊರಿ ಪವರ್ ಕಡಿಮೆ ಆಗಿದ್ರೆ, IQ level ಕಡಿಮೆ ಆಗಿದ್ರೆ, ಮತ್ತೆ ನ್ಯೂರಾಲಜಿ ಸಮಸ್ಯೆ ಇದೆ ತಲೆಯಲ್ಲಿ, ನೋಸ್ ಬ್ಲಾಕೇಜ್, ಮತ್ತೆ ಮೂಗಲ್ ರಕ್ತ ಬರ್ತಿದ್ರೆ, ದುರ್ಮಾಂಸ ಬರ್ತಿದ್ರೆ, ENT problems ಇದ್ರೆ, ಕೂದಲು ಸಮಸ್ಯೆ ಇದ್ರೆ, ಸ್ಕಿನ್ ಸಮಸ್ಯೆ ಇದ್ರೆ, ಮುಖದ ಮೇಲೆ ಥೈರಾಯ್ಡ್ ಪ್ರಾಬ್ಲಮ್ ಇದ್ರು ಕೂಡ ಇದು ರಾತ್ರಿ ಹೊತ್ತು ನಿದ್ದೆ ಬರ್ತಾ ಇಲ್ಲ ಅಂದ್ರೆ ರಾತ್ರಿ ಹೊತ್ತು ನಿದ್ದೆ ಬರ್ತದೆ, ಬೆಳಗ್ಗೆ ಹೊತ್ತು ಬೇಗ ಎದ್ದೊಳ್ಬೋದು, ಟೆನ್ಷನ್ ಕಡಿಮೆ ಆಗ್ತದೆ, ಕೋಪ ಕಡಿಮೆ ಆಗ್ತದೆ, ಇದು ಸಾತ್ವಿಕತೆ ಬರುತ್ತೆ ಸರ್ ಮನುಷ್ಯನಲ್ಲಿ. ಇದು ಇಷ್ಟು ಕೂಡ ಈ ಪಂಚಗವ್ಯ ಔಷಧಿ ಮುಖಾಂತರ ಬರುತ್ತೆ ಸರ್. ಈ ಪಂಚಗವ್ಯ ಔಷಧಿಯಲ್ಲಿ ಏನಿದೆ ಅಂದ್ರೆ ನಮ್ಮ ನಾಟಿ ಹಸುವಿನ ಹಾಲು, ಮೊಸರು, ತುಪ್ಪ, ಗೋಮೂತ್ರ, ಗೋಮಯ ಇಷ್ಟು ಕೂಡ ಇದೆ. ಮತ್ತೆ ಇನ್ನು ಅನೇಕ ಆಯುರ್ವೇದ ವನಸ್ಪತಿಗಳಿದೆ, ನಮ್ಮ ಮೆದುಳಿಗೆ ಬೇಕಾದಂತ ವನಸ್ಪತಿಗಳು. ಇಷ್ಟು ಸಮಸ್ಯೆ ಈ ಔಷಧಿ ಮುಖಾಂತರ ಸರಿ ಮಾಡ್ಕೋಬಹುದು ಸರ್. ಇದನ್ನ ಬಿಸಿ ನೀರಲ್ಲಿ ಇಡಬೇಕು, ಇಲ್ಲಿವರೆಗೂ ನೀರ್ ಇರಬೇಕು. ಒಂದು ಟೀ ಗ್ಲಾಸ್ ತಗೋಬೇಕು, ಅದ್ರೊಳಗಡೆ ಇದನ್ನ ಈ ಬಾಟ್ಲಲ್ಲಿ ಇಡಬೇಕು. ಇಟ್ಟಿದಾದ್ಮೇಲೆ ಇಲ್ಲಿವರೆಗೂ ನೀರ್ ಇರ್ಬೇಕು. ಇದ್ರಲ್ಲಿ ಇರೋ ಔಷಧಿ ಕರಗುತ್ತೆ. ಕರಗಿದಾದ್ಮೇಲೆ ರಾತ್ರಿ ಮಲಗೋದಕ್ಕಿಂತ ಮುಂಚೆ ನಾಲ್ಕು ನಾಲ್ಕು ಡ್ರಾಪ್ಸ್ ಗಳನ್ನ ಹಾಕೋಬೇಕು ಮೂಗಿನ ಒಳಗಡೆ. ಮಲ್ಕೊಂಡು ಹಾಕೋಬೇಕು. ಒಂದ್ಸತಿ ಉಸಿರನ್ನ ಹಿಂಗ್ ಎಳ್ಕೋಬೇಕು ಜೋರಾಗಿ. ಎಳ್ಕೊಂಡಾಗ ಕತ್ತಿನ ಮೇಲೆ ನಿಮ್ಗೆ ಯಾವ್ದು ಎಳ್ಕೊಂಡಾಗ ಬ್ರೈನ್ ಅಬ್ಸರ್ವ್ ಮಾಡ್ಕೊಳ್ತದೆ. ಕತ್ತಿನ ಮೇಲೆ ಯಾವುದೇ ಸಮಸ್ಯೆ ಇದ್ರು ಖಂಡಿತವಾಗ್ಲೂ ಕಂಟ್ರೋಲ್ ಆಗ್ತದೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಮೆಮೊರಿ ಪವರ್ ಕಡಿಮೆ ಆಗಿದೆ. 100ರಲ್ಲಿ 80% ಜನ ಡಿಪ್ರೆಷನ್ ಅಲ್ಲಿ ಇದ್ದಾರೆ. ಆ ಡಿಪ್ರೆಷನ್ ಹೋಗ್ಬೇಕು ಅಂದ್ರೆ ಖಂಡಿತವಾಗ್ಲೂ ಪಂಚಗವ್ಯ ನಾಸಿಕ ಔಷಧಿ ಪ್ರತಿಯೊಬ್ರು ಯೂಸ್ ಮಾಡಬೇಕು. ಬ್ರೈನ್ ಅಲ್ಲಿ ಇರುವಂತ ಟಾಕ್ಸಿನ್ಸ್ ರಿಮೂವ್ ಆಗ್ತದೆ ಸರ್. ಮತ್ತೆ ಇನ್ನೊಂದು ನಮ್ಮ ವೇದದಲ್ಲಿ ಏನ್ ಹೇಳುತ್ತೆ ಅಂದ್ರೆ 4 ವೇದಶಾಸ್ತ್ರಗಳನ್ನು ತಿಳಿಯುವಂತ ಕೆಪಾಸಿಟಿ ಈ ಪಂಚಗವ್ಯ ಯಾರು ಸೇವನೆ ಮಾಡ್ತಾರೆ, ಯಾರು ಉಪಯೋಗ ಮಾಡ್ತಾರೆ ನಿರಂತರವಾಗಿ, ಅವ್ರಿಗೆ ಆ ಕೆಪಾಸಿಟಿ ಬರುತ್ತೆ ಸರ್. ಇವತ್ತು ಆ ಕೆಪಾಸಿಟಿ ಕಳ್ಕೊಂಡ್ಬಿಟ್ಟಿದೀವಿ ನಾವು. ಯಾಕೆ ಅಂದ್ರೆ ನಾವು ತಿನ್ನೋ ಊಟ ಕಂಪ್ಲೀಟ್ ಆಗಿ, ಕುಡಿಯೋ ನೀರು, ಸೇವನೆ ಮಾಡುವಂತ ಗಾಳಿ ಎಲ್ಲವೂ ಕೂಡ ವಿಷ ಆಗಿದೆ. ಈ ವಿಷದಿಂದ ನಾವು ಮುಕ್ತರಾಗಬೇಕು ಅಂದ್ರೆ ಗೋ ಉತ್ಪನ್ನಗಳನ್ನ ಬಳಕೆ ಮಾಡಬೇಕು. ಅದರಲ್ಲಿ ಪಂಚಗವ್ಯದ್ದು ಪ್ರಮುಖ ಪಾತ್ರ ವಹಿಸುತ್ತೆ. ಆಯುರ್ವೇದದಲ್ಲಿ ನಾವು ಟಾಪ್ 1 ಔಷಧಿ ಅಂತ ಹೇಳ್ಬೋದು. ಸನ್ಯಾಸಿಗಳಿಗೆ ಸನ್ಯಾಸತ್ವ ಕೊಡೋದಕ್ಕಿಂತ ಮುಂಚೆ ಪಂಚಗವ್ಯವನ್ನ ಅವ್ರಿಗೆ ಸೇವನೆ ಮಾಡಿಸ್ತಾರೆ. ಯಾರು ಸನ್ಯಾಸತ್ವ ಸ್ವೀಕಾರ ಮಾಡೋದಕ್ಕೆ ಯೋಗ್ಯರು ಇರ್ತಾರೋ ಅವರನ್ನ ನೋಡ್ಬಿಟ್ಟು ಅವ್ರಿಗೆ ಪಂಚಗವ್ಯ ಸೇವನೆ ಮಾಡಿಸ್ತಾರೆ. ಅವರ ಶರೀರ, ಮನಸ್ಸು, ಬುದ್ಧಿ ಇಲ್ಲಿವರೆಗೂ ಇದನ್ನ ಪವಿತ್ರ ಮಾಡುತ್ತೆ. ಮತ್ತೆ ಭಗವಂತನಿಗೂ ಕೂಡ ಇದು ದೇವಸ್ಥಾನದಲ್ಲಿ ಪಂಚಗವ್ಯವನ್ನ ಬಳಕೆ ಮಾಡ್ತಾರೆ, ದೇವಸ್ಥಾನವನ್ನ ದೇವರು ಶುದ್ಧಿ ಆಗ್ತಾರೆ. ನೀವು ಉದಾಹರಣೆಗೆ ಬೇಕು ಅಂದ್ರೆ ಮೊನ್ನೆ ತಿರುಪತಿಯಲ್ಲಿ ಲಡ್ಡು ಅಲ್ಲಿ ಏನೇನೋ ಮಿಕ್ಸ್ ಮಾಡಿದ್ರು, ಚರ್ಬಿ ಇನ್ನೊಂದು ಮತ್ತೆ ಏನೋ ಮಿಕ್ಸ್ ಮಾಡಿದ್ರು, ಅಲ್ಲಿ ಅಶುದ್ಧಿ ಆಗಿತ್ತು. ಅಲ್ಲಿ ದೇವ್ರನ್ನ ಶುದ್ಧಿ ಮಾಡೋದಕ್ಕೋಸ್ಕರ ಈ ಪಂಚಗವ್ಯ ಬಳಕೆ ಮಾಡಿದ್ರೆ ಸರ್. ಇಷ್ಟೊಂದು ಶಕ್ತಿ ಇದೆ ಈ ಪಂಚಗವ್ಯಕ್ಕೆ. ಮತ್ತೆ ಕೃಷಿಯಲ್ಲೂ ಕೂಡ ಈ ಪಂಚಗವ್ಯಕ್ಕೆ ಬಹಳ ಒಂದು ಪ್ರಾಮುಖ್ಯತೆ ಇದೆ. ಭೂಮಿಗೆ ಬೇಕಾದಂತ A to Z nutritions, ಬ್ಯಾಕ್ಟೀರಿಯಾಗಳು ಇದರಿಂದ ಬರುತ್ತೆ ಸರ್. ಇದಿಷ್ಟು ಪಂಚಗವ್ಯದ ಮಾಹಿತಿ ಸರ್. ಮತ್ತೆ ಇನ್ನೊಂದು ಬಂದು ಸರ್, ನಮ್ದಿದು ನಾಭಿ, ಪಂಚಗವ್ಯ ನಾಭಿ ಡ್ರಾಪ್ಸ್ ಅಂತೇಳಿ. ಹಿಂದಿನ ಕಾಲದಲ್ಲೆಲ್ಲ, ಹಿಂದಿನ ಕಾಲಕ್ಕೆ ಹೋಗೋದು ಬೇಡ ನಾವು, ಜಾಸ್ತಿ ದಿನ ಏನಿಲ್ಲ. ಇವತ್ತು ಆತರ ಆಗೋಗ್ಬಿಟ್ಟಿದೆ ಹೇಳೋದಾದ್ರೆ. ಯಾಕೆ ಅಂದ್ರೆ ಹೊಟ್ಟೆ ನೋವು ಬರ್ತಿದ್ದಾಗ, ಗ್ಯಾಸ್ಟ್ರಿಕ್ ಇದ್ದಾಗ, ಪಿತ್ತ ಜಾಸ್ತಿ ಆಗಿದ್ದಾಗ, ಏನ್ ಮಾಡ್ತಿದ್ರು ಅಂದ್ರೆ ಕೊಬ್ಬರಿ ಎಣ್ಣೆ, ಹರಳೆ ಎಣ್ಣೆ ಇವನ್ನ ಒಕ್ಳಿಗೆ ನಾಭಿಗೆ ಹಚ್ಕೋತಿದ್ರು. ಇದನ್ನ ಹಚ್ಕೊಂಡಾಗ ಹೊಟ್ಟೆ ನೋವು, ಹೊಟ್ಟೆ ಭಾರ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದೆಲ್ಲವೂ ಕೂಡ ಬ್ಯಾಲೆನ್ಸ್ ಆಗ್ತಿತ್ತು. ಇದನ್ನ ರಾತ್ರಿ ಮಲಗೋದಕ್ಕಿಂತ ಮುಂಚೆ 4-4 ಡ್ರಾಪ್ಸ್ ಹಾಕೋಬೇಕು. ಹಿಂದೆ ಮುಂದೆ ಮುಂದೆ ಹಿಂದಕ್ಕೆ ಇದನ್ನ ಮಸಾಜ್ ಮಾಡಬೇಕು. ಮಸಾಜ್ ಮಾಡೋದ್ರಿಂದ ಹಾರ್ಮೋನಲ್ ಇಂಬ್ಯಾಲೆನ್ಸು, ಹೆಣ್ಮಕ್ಳಿಗೆ ಪೀರಿಯಡ್ಸ್ ಆಗಿದ್ದಾಗ ಹೊಟ್ಟೆ ನೋವು ಬರ್ತಿದೆ, ಹೊಟ್ಟೆ ನೋವು ಕಂಟ್ರೋಲ್ ಆಗ್ತದೆ. ಮತ್ತೆ ಇನ್ನೂ ಹಲವಾರು ಸಮಸ್ಯೆ, ಪಿತ್ತ ಜಾಸ್ತಿ ಆಗಿದ್ರೆ, ಕೂದಲು ಸಮಸ್ಯೆ ಇದ್ರೆ, ಸ್ಕಿನ್ ಸಮಸ್ಯೆ ಬಂದಿದ್ರೆ ಮುಖದ ಮೇಲೆ, ಮತ್ತೆ ಇನ್ನೂ ಹಲವಾರು ಸಮಸ್ಯೆ, ಇಮ್ಯುನಿಟಿ ಬೂಸ್ಟ್ ಮಾಡ್ತದೆ ಇದು. ಇದು 4-4 ಡ್ರಾಪ್ಸ್ ಹಾಕೋಬೇಕು ಸರ್. ಇದು ಸಣ್ಣ ಮಕ್ಕಳಿಗೆ, ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ಇದು ಪಂಚಗವ್ಯ ನಾಭಿ ಡ್ರಾಪ್ಸ್ ಬೆನಿಫಿಟ್ಸ್ ಸರ್ ಇದು.
Okay sir, next sir.
ಮತ್ತೆ ನೆಕ್ಸ್ಟ್ ಬಂದು ನಮ್ದು ತುಪ್ಪದಿಂದ ಮಾಡಿರುವಂತ ಒಂದು ರೋಲ್ ಆನ್ ಅಂತ ಹೇಳ್ಬೋದು. ಇನ್ನೇಲರ್ ಇದು ತಲೆನೋವಿಗೆ, ತಲೆಭಾರಕ್ಕೆ, ಶೀತಕ್ಕೆ, ವೀಸಿಂಗ್ ಪ್ರಾಬ್ಲಮ್ಗೆ, ಅಸ್ತಮಕ್ಕೆ, ನಾಸ್ ಅಲರ್ಜಿ, ನಾಸ್ ಬ್ಲಾಕೇಜ್ ಇದಿಷ್ಟು ಕೂಡ ಖಂಡಿತವಾಗ್ಲೂ ಕಂಟ್ರೋಲ್ ಆಗ್ತದೆ. ಕರ್ಚಿಫಲ್ ಹಾಕಿ ಸ್ಮೆಲ್ ಮಾಡ್ಬೇಕು ಇದನ್ನ. ಸ್ಮೆಲ್ ಮಾಡೋದ್ರಿಂದ ಇಷ್ಟು ಕೂಡ ಖಂಡಿತವಾಗ್ಲೂ ಕಂಟ್ರೋಲ್ ಆಗ್ತದೆ. ಚಿಕ್ಕವರು ದೊಡ್ಡವರು ಎಲ್ಲರೂ ಕೂಡ ಯೂಸ್ ಮಾಡ್ಬೋದು. ಬಹಳ ಚೆನ್ನಾಗಿದೆ, ಬಹಳ ಮೈಲ್ಡ್ ಆಗಿದೆ. ಇದು ಹೇಳ್ಬೇಕು ಅಂದ್ರೆ ಇಡೀ ಭಾರತ ದೇಶದಲ್ಲೇ ಈ ತರದೊಂದು ಮೆಡಿಸನ್ ಗೋಶಾಲೆಯ ಒಂದು ಫೀಲ್ಡ್ ಅಲ್ಲಿ, ಕ್ಷೇತ್ರದಲ್ಲಿ ಇದು ನಮ್ಮ ಹತ್ರನೇ ಇರೋದು ಸರ್, ಯಾರು ತಯಾರು ಮಾಡಿಲ್ಲ. ಇದನ್ನ ಮಾಡಿರೋದು ನಮ್ಮ ಗುರುಗಳು ಜೀವನ್ ಜಿ ಅಂತೇಳಿ, ಡಾಕ್ಟರ್ ಗವ್ಯಸಿದ್ಧರ್ ಜೀವನ್ ಕುಮಾರ್ ಅಂತೇಳಿ, rashtrothana ಗೋಶಾಲೆ ಘಾಟಿ ಸುಬ್ರಹ್ಮಣ್ಯ ಅವರೇ ಇದನ್ನ ತಯಾರು ಮಾಡಿರೋದು. ಇಡೀ ಇಂಡಿಯಾದಲ್ಲೇ ಯಾರ ಹತ್ರನೂ ಈ ಮೆಡಿಸನ್ ಒಂದಿಲ್ಲ. ಇದು ಸ್ಪೆಷಲ್ ಔಷಧಿ, ತುಪ್ಪದಿಂದ ಮಾಡಿರೋಂಥ ಔಷಧಿ. ಇದನ್ನ ಕರ್ಚಿಫಲ್ ಹಾಕಿ ಸ್ಮೆಲ್ ಮಾಡ್ತಾರೆ, ಸ್ಟ್ರೆಸ್ ಕಡಿಮೆ ಆಗ್ತದೆ, ಎನ್ಸೈಟಿ ಕಡಿಮೆ ಆಗ್ತದೆ, ಮತ್ತೆ ಇಮ್ಯುನಿಟಿ ಬೂಸ್ಟ್ ಆಗ್ತದೆ sir. Nose blockage, nose allergy ಇಷ್ಟೆಲ್ಲ ಕಂಟ್ರೋಲ್ ಆಗ್ತದೆ ಸರ್. ಇನ್ನು ಹಲವಾರು ಬೆನಿಫಿಟ್ಸ್ ಇದೆ ಸರ್ ಇದು ಯೂಸ್ ಮಾಡ್ತಾ ಇದೆ. ಇದು ಅಮೃತಧಾರ ಡ್ರಾಪ್ಸ್ ಅಂತೇಳಿ. ಅಮೃತಧಾರ ಬಹಳಷ್ಟು ಜನ ಮಾಡ್ತಾರೆ, ಬಹಳಷ್ಟು ಜನ ಕೇವಲ 3 ವಸ್ತುಗಳಿಂದ ಮಾಡ್ತಾರೆ. ಆದ್ರೆ ಇದರಲ್ಲಿ 8 ವಸ್ತುಗಳಿದೆ ಸರ್. ಇದ್ರ ಮೇಲೆ ಮೆನ್ಷನ್ ಇದೆ ಅದೇನೇನಿದೆ ಅಂತೇಳಿ. ಮುಖ್ಯವಾಗಿ ಈ ಅಮೃತಧಾರ ಬೆನಿಫಿಟ್ಸ್ ಏನು ಅಂದ್ರೆ ನೆಗಡಿ, ಕೆಮ್ಮು, ಕಫ, asthma, wheezing problem, lungs problem, viral infection, ಚಿಕ್ಕವ್ರಿಗೆ ದೊಡ್ಡವ್ರಿಗೆ ಎಲ್ಲರಿಗೂ ಕೂಡ ಯೂಸ್ ಮಾಡ್ಬೋದು. ಬೇರೆ ಬೇರೆ ಅಮೃತಧಾರದ ಬೇರೆಯವ್ರು ಯೂಸ್ ಮಾಡ್ತಾ ಇದಾರಲ್ವಾ, ಬೇರೆಯವ್ರು ಮಾಡೋಂಥ ಅಮೃತಧಾರದಲ್ಲಿ ಹೆವಿ ಪಿತ್ತ ಆಗ್ತಾ ಇದೆ. ಇದು ಕಾಂಬಿನೇಷನ್ ಮಾಡಿ ಮಾಡುವಂತ ಒಬ್ರು ಪಾರಂಪರಿಕ ವೈದ್ಯರದ್ದು ಇದು. ಇದು ತಲೆನೋವು ತಲೆಭಾರ ಇತ್ತು ಅಂದ್ರೆ ನೀರಲ್ಲಿ ಹಾಕಿ ಸ್ಟೀಮ್ ತಗೊಂಡ್ರೆ ತಲೆನೋವು ತಲೆಭಾರ ಕಂಟ್ರೋಲ್ ಆಗ್ತದೆ. ಮತ್ತೆ ಎಲ್ಲಾದ್ರೂ ಯಾವ್ದಾದ್ರು ವಿಷಕಾರಿ ಜಂತುಗಳು, ಜರಿ, ಚೇಳು ಈ ತರದ್ ಯಾವ್ದಾದ್ರು ವಿಷಕಾರಿ ಜಂತು, ಜೇನುಳ ಈ ತರ ಕಚ್ಚಿದ್ರೆ ಇದನ್ನ 2 ಡ್ರಾಪ್ಸ್ 3 ಡ್ರಾಪ್ಸ್ ಹಾಕಿ ಹಚ್ಬಿಟ್ರೆ ಆ ವೈರಸ್ನ, ಆ ವಿಷವನ್ನ ಮೈಗೆ ಹತ್ತೋದಕ್ಕೆ ಬಿಡೋದಿಲ್ಲ, ಅದನ್ನ ಹೊಡೆದಾಕತ್ತಿದು. ಮತ್ತೆ ಮಂಡಿ ನೋವು, ಮೈಕೈ ನೋವು, ಸೊಂಟ ನೋವು ಈ ತರ ಸಮಸ್ಯೆ ಏನಾದ್ರು ಇತ್ತು ಅಂದ್ರೆ, ಆರ್ಥರೈಟಿಸ್ ಸಮಸ್ಯೆ ಇತ್ತು ಅಂದ್ರೂ ಕೂಡ ಇದನ್ನ 15 ಡ್ರಾಪ್ಸ್ ಹಾಕಿ ಸ್ವಲ್ಪ ಎಳ್ಳೆಣ್ಣೆ ಜೊತೆಗೆ ಮಸಾಜ್ ಮಾಡ್ಕೊಂಡ್ಬಿಟ್ರೆ ಎಲ್ಲಿ ನೋವಿದ್ಯೋ, ಸೊಂಟ ನೋವಿದ್ಯಾ, ಕುತ್ತಿಗೆ ನೋವಿದ್ಯಾ, ಕೈ ಕಾಲುಗಳು ನೋವಿದ್ಯಾ, ಕೀಲ್ ನೋವಿದ್ಯಾ, ಯಾವುದೇ ನೋವಿದ್ರು ಕೂಡ, ಉಳುಕಿದ್ಯಾ, ಮುರಿದಿದ್ಯಾ, ಏನೇ ಇದ್ರು ಕೂಡ ಖಂಡಿತವಾಗ್ಲೂ ಕಂಟ್ರೋಲ್ ಆಗ್ತದೆ.
ಮತ್ತೆ ಸೊಳ್ಳೆ ಕಚ್ಚಿದ್ರೆ 4-5 ಡ್ರಾಪ್ಸ್ ಕೈಯಲ್ಲಿ ಹಾಕಿ ಎರಡು ಕೈಲಿ ಈ ತರ ರಬ್ ಮಾಡಿ ಹಚ್ಕೊಂಡ್ಬಿಟ್ರೆ, ಕೈ ಕಾಲುಗಳಿಗೆ ಹಚ್ಕೊಂಡ್ಬಿಟ್ರೆ ಸೊಳ್ಳೆ ಇದು ಯಾವ್ದು ಕಚ್ಚೋದಿಲ್ಲ ನಿಮ್ಗೆ. ಮತ್ತೆ ಅಲ್ಲೋ ಸಮಸ್ಯೆ ಇದೆಯಾ? ಅಲ್ಲೋ ಸಮಸ್ಯೆಗೆ 3 ಡ್ರಾಪ್ಸ್ ಬಾಯಲ್ಲಿ ಹಾಕೋಬೇಕು. ಒಂದು 3 ಸ್ಪೂನ್ ಅಷ್ಟು ನೀರನ್ನ ಕುಡಿಬೇಕು. ಅದನ್ನ 15 ನಿಮಿಷ ಹಾಗೆ ಇಟ್ಕೊಂಡಿರ್ಬೇಕು. ಈ ತರ ಇಟ್ಕೊಳ್ಳೋದ್ರಿಂದ ಅಲ್ಲೋ ಸಮಸ್ಯೆ ಕಂಟ್ರೋಲ್ ಆಗ್ತದೆ. ಅಲ್ಲಿ ಉಳ್ಕಲಾಗಿದ್ರೆ, ಮತ್ತೆ ಕ್ಯಾಲ್ಸಿಯಂ ಕಡಿಮೆ ಆಗಿದ್ರೆ, ಅಲ್ಲೂ ದುರ್ಗಂಧ ಬರ್ತಿದ್ರೆ, ಅಲ್ಲೂ ಅಳ್ಳಾಡ್ತಿದ್ರೆ, ಹಲ್ಲುಗಳ ಸಮಸ್ಯೆ ಏನೇ ಇರ್ಬೋದು ನಿಧಾನವಾಗಿ ಕಂಟ್ರೋಲ್ ಆಗೋದಕ್ಕೆ ಶುರು ಆಗ್ತದೆ ಸರ್. ಇದಿಷ್ಟು ಈ ಅಮೃತಧಾರ ಬೆನಿಫಿಟ್ಸ್ ಸರ್. ಮತ್ತೆ ಇದನ್ನ ಇಂಟರ್ನಲ್ ಎಕ್ಸ್ಟರ್ನಲ್ ಖಂಡಿತವಾಗ್ಲೂ ಯೂಸ್ ಮಾಡ್ಬೋದು, ಯಾವುದೇ ತರದ ಸೈಡ್ ಎಫೆಕ್ಟ್ಸ್ ಇಲ್ಲ. ಇದು ಪಾರಂಪರಿಕ ಔಷಧಿ ಸರ್ ಇದು.
Okay sir.
Sir ಇನ್ನೊಂದು ಬಂದು ನಮ್ದು ಪಂಚಗವ್ಯ ಫೇಸ್ ಪ್ಯಾಕ್ ಅಂತೇಳಿ. ಇವತ್ತು ಕಾಸ್ಮೆಟಿಕ್ಸ್ ಅಲ್ಲಿ ಹೆವಿ ಡೇಂಜರಸ್ ಕೆಮಿಕಲ್ಸ್ ಯೂಸ್ ಮಾಡ್ತಾ ಇದ್ದಾರೆ. ಇವತ್ತು ಹೆಣ್ಮಕ್ಳು ಮತ್ತೆ ಲೇಡೀಸ್ ಯಾರ್ಯಾರೆಲ್ಲ ಯೂಸ್ ಮಾಡ್ತಾ ಇದ್ದಾರೆ ಕಾಸ್ಮೆಟಿಕ್ಸ್, ಅವರು ಎಚ್ಚೆತ್ಕೋಬೇಕು. ಯಾಕೆಂದ್ರೆ ಅದರಲ್ಲಿ ಡೇಂಜರಸ್ ಕೆಮಿಕಲ್ಸ್ ಇದೆ. ಈ ಕೆಮಿಕಲ್ ಇಂದ ಕ್ಯಾನ್ಸರ್ ಕೂಡ ಬರ್ತಾ ಇದೆ, ದೊಡ್ಡ ದೊಡ್ಡ ರೋಗಗಳು ಬರ್ತಾ ಇದೆ. ಇದರಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ತರದ ಕೆಮಿಕಲ್ಸ್ ಇಲ್ಲ, ಝೀರೋ ಕೆಮಿಕಲ್ ಯೂಸ್ ಮಾಡಿರುವಂತ ಒಂದು ಪಂಚಗವ್ಯ ಫೇಸ್ ಪ್ಯಾಕ್ ಇದು. ಇದು ಗೋಮಯ ಭಸ್ಮದಿಂದ, ಸಗಣಿಯ ಭಸ್ಮದಿಂದ ಮಾಡಿರೋದು. ಮುಲ್ತಾನ್ ಮೆಟ್ಟಿ, ಇನ್ನು ಅನೇಕ ವನಸ್ಪತಿಗಳನ್ನು ಯೂಸ್ ಮಾಡಿ ಮಾಡಿರೋದು ಇದು. ಖಂಡಿತವಾಗ್ಲೂ ಸ್ಕಿನ್ಗೋಸ್ಕರ ಇದು ಬಹಳ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದನ್ನ ನೀರಲ್ಲಿ, ರೋಸ್ ವಾಟರ್ ಅಲ್ಲಿ, ಮತ್ತೆ ಮೊಸರಲ್ಲಿ, ಹಾಲಲ್ಲಿ ಇಷ್ಟಲ್ಲೂ ಕೂಡ ಇದನ್ನ ಫೇಸ್ ಪ್ಯಾಕ್ ಹಾಕೋಬಹುದು. ಲೇಡೀಸು, ಜೆಂಟ್ಸು, ಚಿಕ್ಕ ಮಕ್ಕಳು, ದೊಡ್ಡವರು ಖಂಡಿತವಾಗ್ಲೂ ಎಲ್ಲರೂ ಯೂಸ್ ಮಾಡ್ಬೋದು. ಸ್ಕಿನ್ ಗ್ಲೋ ಆಗ್ತದೆ ಇದು ಸರ್. ಇದು ನಮ್ದು ಸ್ನಾನಾದಿ ವಿಲಯಾನ್ ಅಂತೇಳಿ. ಈ ಶಾಂಪೂ ಬೆನಿಫಿಟ್ಸ್ ಬಂದು ಬಹಳ ಚೆನ್ನಾಗಿದೆ. ಕೂದಲು ಉದುರ್ತಿದ್ರೆ, ಕೂದಲಲ್ಲಿ ಇಚ್ಚಿಂಗ್ ಆಗ್ತಿದ್ರೆ, ನೆವೆ ಆಗ್ತಿದ್ರೆ, ಡ್ಯಾಂಡ್ರಫ್ ಇದ್ರೆ, ತಲೆನೋವು ಬರ್ತಿದ್ರೆ, ತಲೆ ಭಾರ ಇದ್ರೆ, ಮತ್ತೆ ಇನ್ನು ಬೇರೆ ಬೇರೆ ಸಮಸ್ಯೆ, ಕೂದಲು ಸಂಬಂಧಪಟ್ಟದೇನಿದೆ, ಕೂದಲು ಸಮಸ್ಯೆ ಏನಿದ್ರು ಕೂಡ ಖಂಡಿತವಾಗ್ಲೂ ಕಂಟ್ರೋಲ್ ಆಗ್ತದೆ. ಇದನ್ನ ಒಬ್ಬರಿಗೆ ಸರ್, ನಮ್ಮಂತವ್ರಿಗೆ ಕೇವಲ ಅರ್ಧ ಸ್ಪೂನ್ ಅಷ್ಟು ಶಾಂಪೂ ಸಾಕು. ಕೇವಲ ಅರ್ಧ ಸ್ಪೂನ್ ಅಷ್ಟು, ಮಾಮೂಲಿ ಶಾಂಪೂಗಿನ್ನ ಕಡಿಮೆನೆ ಸಾಕು.
ಹಾಂ ಸರ್.
ಸ್ವಲ್ಪ ನೀರ್ ಕೈಯಲ್ಲಿ ಹಾಕೊಂಡು, ಕೈಯಲ್ಲಿ ರಬ್ ಮಾಡ್ಕೊಂಡು ಸ್ಮೆಲ್ ಮಾಡ್ಬೇಕು. ಸಾರಿ, ಸ್ಮೆಲ್ ಮಾಡಿ ಇದು ತಲೆಗೆ ಹಾಕೋಬೇಕು. ಸಾರಿ ಸರ್, ತಲೆಗೆ ಹಾಕಿ ಉಜ್ಕೋಬೇಕು. ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಇದೆ ಸರ್. ಕೂದಲು ಉದ್ರೋದು ಖಂಡಿತವಾಗ್ಲೂ ನೀವು ನೋಡ್ಬೋದು, ಪ್ರತ್ಯಕ್ಷವಾಗಿ ನೋಡ್ಬೋದು. ಬರೇ ಒಂದ್ ವಾರದಲ್ಲಿ ನಿಮ್ಗೆ ಕೂದಲು ಉದ್ರೋದು ಕಂಟ್ರೋಲ್ ಆಗೋದು ಶುರು ಆಗ್ತದೆ ಸರ್.
Okay sir.
Sir ಇದು ಬಂದು ಗೋಮಯ ಭಸ್ಮ ಅಂತೇಳಿ ನೋಡಿ, ಇದು ಗೋಮಯ ಭಸ್ಮ. ಇವತ್ತು ನಾವು ಕುಡಿತಾ ಇರೋಂಥ ನೀರೇನಿದೆ, ಉಪ್ಪು ನೀರಿಗೆ ಕೆಮಿಕಲ್ ಹಾಕಿ ಸ್ವೀಟ್ ಮಾಡ್ಕೊಂಡು ಕುಡಿತಾ ಇದೀವಿ. ಹೌದಾ ಇಲ್ಲ ಹೇಳಿ ಸರ್?
ಹೌದು ಹೌದು ಸರ್.
ಉಪ್ಪು ನೀರಿಗೆ ಕೆಮಿಕಲ್ ಹಾಕಿ ಸ್ವೀಟ್ ಮಾಡ್ಕೊಂಡು ಕುಡಿತಾ ಇರೋದು ಪ್ರತಿಯೊಬ್ರು ಕೂಡ. ಇದು ಉಪ್ಪು ನೀರೇ ಕುಡಿದ್ರೆ ಬೇಡ ಅಂತ ಹೇಳುತ್ತಾ? ಯಾಕೆಂದ್ರೆ ಟೇಸ್ಟ್ ಬೇಕು ನಮ್ಗೆ, ಎಲ್ಲದಕ್ಕೂ ಟೇಸ್ಟ್. ಇವಾಗ ಉಪ್ಪು ನೀರಲ್ಲಿ ಕೆಮಿಕಲ್ ಹಾಕಿ ನಾವು ಸ್ವೀಟ್ ಮಾಡ್ತಾ ಇದೀವಲ್ವಾ, ಅದು ಡೇಂಜರಸ್ ಕೆಮಿಕಲ್. ಆ ಕೆಮಿಕಲ್ ನೀರಲ್ಲಿರುವಂತ ಎಲ್ಲ ಸಾರಾಂಶ, ಮಿನರಲ್ಸ್ ಗಳನ್ನ, ಖನಿಜಾಂಶಗಳನ್ನೆಲ್ಲ ತೆಗೆದಾಕ್ಬಿಡುತ್ತೆ. ಅದು ಕೇವಲ ಸಿಹಿ ಮಾತ್ರ ಉಳಿಸುತ್ತೆ. ಅದರಿಂದ ನಮ್ಗೆ ಆರ್ಥರೈಟಿಸ್, ಬ್ಯಾಕ್ ಪೈನು, ಕ್ಯಾನ್ಸರ್ ಅಂತಹ ದೊಡ್ಡ ದೊಡ್ಡ ಕಾಯಿಲೆಗಳು ಕೂಡ ಇದು ಶುರು ಆಗ್ತಾ ಇದೆ. ಇದು ಈ ಭಸ್ಮ ಯೂಸ್ ಮಾಡೋದ್ರಿಂದ ಬಾಡಿಯಲ್ಲಿ ಕ್ಲೆನ್ಸಿಂಗ್ ಆಗುತ್ತೆ, ಟಾಕ್ಸಿನ್ಸ್ ರಿಮೂವ್ ಆಗ್ತದೆ, ಆಕ್ಸಿಜನ್ ಇನ್ಕ್ರೀಸ್ ಆಗ್ತದೆ. ಎಷ್ಟೇ ವಿಷಕಾರಿ ಅಂಶಗಳು ನಮ್ಮ ಬಾಡಿಯಲ್ಲಿ ಇರ್ಬೋದು, ಖಂಡಿತವಾಗ್ಲೂ ಈ ಭಸ್ಮ ಯೂಸ್ ಮಾಡಿ ಇರುವಂತ ನೀರನ್ನ ನಾವು ಕುಡಿಬೇಕು. ಒಂದು ಬಿಂದಿಗೆ ನೀರಿಗೆ ಒಂದು ಸ್ಪೂನ್ ಹಾಕಿದ್ರೆ ಸಾಕು, ನೀರ್ ಫಿಲ್ಟರ್ ಆಗೋಗ್ತದೆ. ಒಂದು ಸ್ಪೂನ್ ಹಾಕಿ ನೀರ್ನ ಮಿಕ್ಸ್ ಮಾಡಬೇಕು. 20 ನಿಮಿಷ ಹಾಗೆ ಬಿಟ್ಟಾಗ ಈ ಭಸ್ಮ ಕೆಳಗಡೆ ಕುಂತ್ಕೊಳ್ಳುತ್ತೆ, ನೀರ್ ಫಿಲ್ಟರ್ ಆಗೋಗ್ತದೆ. ಆಮೇಲೆ ಫಿಲ್ಟರ್ ಆಗಿರೋ ನೀರನ್ನ ನಾವು ಕುಡಿಯೋದು. ಕುಡಿದಾಗ ನಮ್ಗೆ ನೀರಲ್ಲಿ ನಮ್ಮ ಬಾಡಿಗೆ ಬೇಕಾದಂತ A to Z minerals, ಖನಿಜಾಂಶಗಳು, ಲವಣಾಂಶಗಳು ಇದರಿಂದ ನಮ್ಗೆ ಸಿಗುತ್ತೆ.
ಇದು ಈ ಭಸ್ಮದ ಬೆನಿಫಿಟ್ಸ್ ಸರ್. ಸೊ ನಮ್ಮ ಬೆರಣಿಯಿಂದ ಮಾಡಿರುವಂತ ಒಂದು ಅಲ್ಪುಡಿ. ಈ ಬೆರಣಿಯನ್ನ ಚಾರ್ಕೋಲ್ ಮಾಡ್ತೀವಿ, ಮಸಿ ಮಾಡ್ತೀವಿ. ಮಸಿ ಮಾಡಿ ಮಾಡುವಂತ ಇದು ಅಲ್ಪುಡಿ. ಅಲ್ಲಿಗೆ ಬೇಕಾಗಿರೋಂಥ ಎಲ್ಲಾ ವನಸ್ಪತಿಗಳು ಇದರಲ್ಲಿದೆ.
ಹಾಂ ಸರ್.
ಅಲ್ಲಿನ ತೊಂದರೆ ಏನೇ ಇರ್ಬೋದು, ಅಲ್ಲಿ ಉಳ್ಕಲ್ಲಾಗಿದ್ಯಾ, ರಕ್ತ ಬರ್ತಿದ್ಯಾ, ಕ್ಯಾಲ್ಸಿಯಂ ಕಡಿಮೆ ಆಗಿದ್ಯಾ, ಮತ್ತೆ ಅಳ್ಳಾಡ್ತಿದ್ಯಾ, ದುರ್ಗಂಧ ಬರ್ತಾ ಇದೆಯಾ, ರಕ್ತ ಬರ್ತಾ ಇದೆಯಾ, ಈ ತರದ್ ಯಾವುದೇ ಸಮಸ್ಯೆ ಇರ್ಬೋದು, ಹಲ್ಲುಗಳ ಸಮಸ್ಯೆ, ಖಂಡಿತವಾಗ್ಲೂ ಇದನ್ನ ಯೂಸ್ ಮಾಡಿದ್ರೆ ಕಂಟ್ರೋಲ್ ಆಗ್ತದೆ ಸರ್. ಯಾಕೆ ಅಂತ ಕೇಳಿ, ಇದ್ರಲ್ಲಿ ಯಾವುದೇ ಕೆಮಿಕಲ್ಸ್ ಯೂಸ್ ಮಾಡಿಲ್ಲ. ಇವತ್ತು ನಾವು ಯೂಸ್ ಮಾಡ್ತಾರಂತ ಪೇಸ್ಟ್ಗಳಲ್ಲಿ A to paste ಅಲ್ಲಿ ಯಾವುದೇ ರೀತಿಯಾದಂಥ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಇರೋದಿಲ್ಲ. ಅದರಲ್ಲಿ ದನದ ಮೂಳೆ ಇರುತ್ತೆ, ಡೇಂಜರಸ್ ಕೆಮಿಕಲ್ಸ್ ಇರುತ್ತೆ. ಆ ಕೆಮಿಕಲ್ಸ್ ನ ನಾವು ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಬಾಡಿ ಕೊಡ್ತಾ ಇದೀವಿ, ನಮ್ಮ ನಾಲ್ಗೆ ಬಾಯಿ ಕೊಡ್ತಾ ಇದೀವಿ. ಅದು ನಮ್ಮ ಸೂಕ್ಷ್ಮ ರೂಪದಲ್ಲಿ ನಮ್ಮ ಬಾಡಿ ಒಳಗಡೆ ಹೋಗಿ ಇವತ್ತು ಮನೆ ಮನೆಗಳಲ್ಲಿ BP sugar ಅನ್ನೋದು ರೆಗ್ಯುಲರ್ ಆಗಿದೆ. ಇವಾಗ ಕ್ಯಾನ್ಸರ್ ಅನ್ನೋದು ಮನೆ ಮನೆಗಳಲ್ಲಿ ಶುರು ಆಗಿದೆ. ಈಗ ಸಣ್ಣ ಸಣ್ಣ ಮಕ್ಕಳಿಗೆ ಕ್ಯಾನ್ಸರ್ ಬರ್ತಾ ಇದೆ, ವಯಸ್ಸು ಹುಡುಗರಿಗೆ, ನಮ್ಮಂತ ಹುಡುಗರು, ನಿಮ್ಮಂತವ್ರು ಎಲ್ಲರಿಗೂ ಕೂಡ ಕ್ಯಾನ್ಸರ್ ಶುರು ಆಗೋಗಿದೆ ಈಗ. ಅದಕ್ಕೆ ಮೂಲ ಕಾರಣ ಬಂದು ಪೇಸ್ಟ್. ಇದು ಯಾರು ಕೂಡ ಎಚ್ಚೆತ್ಕೋತಾ ಇಲ್ಲ. ಈ ಪೇಸ್ಟ್ ಬೆಳಗ್ಗೆ ಎದ್ದ ತಕ್ಷಣ ನಾವು ಕೊಡ್ತಾ ಇದೀವಲ್ವಾ, ಒಳಗಡೆ ಹೋಗ್ತಾ ಇದೆ ಅದು. ಅದ್ರ ಬದಲಾಗಿ ನ್ಯಾಚುರಲ್ ಆಗಿರುವಂತ ಅಲ್ಪುಡಿ ಮತ್ತೆ ನ್ಯಾಚುರಲ್ ಆಗಿರೋದು ಯಾವ್ದೇದಿದೆ ಅದನ್ನ ಯೂಸ್ ಮಾಡ್ಬೇಕು. ಅದು ಯೂಸ್ ಮಾಡೋದ್ರಿಂದ ಖಂಡಿತವಾಗ್ಲೂ ಅಲ್ಲಿನ ಸಮಸ್ಯೆ ಬರೋದಿಲ್ಲ ಸರ್. ಇದು ಗೋಮೂತ್ರದಿಂದ ಮಾಡಿರುವಂತ ಒಂದು ಕ್ರೀಮ್. ಇದು ಏನ್ ಕ್ರೀಮ್ ಅಂದ್ರೆ, ಇದು ಕಾಲಲ್ಲಿ ಆಣೆ ಅಂತ ಆಗುತ್ತೆ, ಆಣೆ ಗಡ್ಡೆ ಟೈಪ್ ಚರ್ಮ, ಆನೆ ಕಾಲ್ ರೋಗ ಅಂತ ಹೇಳ್ತಾರೆ ಅದನ್ನ, ಪುಳ್ಳಂಪುರಿ ಅಂತ ಹೇಳ್ತಾರೆ.
ಹಾಂ
ಇದಕ್ಕೆಲ್ಲ ಬಹಳ ಚೆನ್ನಾಗಿ ಕೆಲಸ ಮಾಡುತ್ತೆ ಇದು. ಈ ಪುಳ್ಳಂಪುರಿಗೆ, ಆನೆ ಕಾಲು ಗೆಡ್ಡೆಗೆ,
ಹಾಂ ಸರ್.
ಇದಕ್ಕೆಲ್ಲ ಬಹಳ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದನ್ನ ಹಚ್ಕೋಬೇಕು ಸರ್, ಬೆಳಗ್ಗೆ ಮತ್ತೆ ರಾತ್ರಿ ಹಚ್ಕೋಬೇಕು, ರಾತ್ರಿ ಮಲಗೋದಕ್ಕಿಂತ ಮುಂಚೆ. ಇದು ಗೋಮೂತ್ರವನ್ನ ಕಾಯಿಸೋದು, ಗೋಮೂತ್ರ ಮತ್ತೆ ಅರ್ಶನದಿಂದ ಕಾಯಿಸೋದು. ಇದನ್ನ ಕಾಯಿಸಿ ಪೇಸ್ಟ್ ಮಾಡಿ ಈ ತರ ಇದನ್ನ ತಯಾರು ಮಾಡ್ತಾರೆ ಸರ್. ಖಂಡಿತವಾಗ್ಲೂ ಇದು ಒಳ್ಳೆ ರಿಸಲ್ಟ್ ಇದೆ ಸರ್. ಇದು ನಮ್ದು ಪೈನ್ ರಿಲೀಫ್ ಆಯಿಲ್ ಇದು.
ಹಾಂ ಸರ್.
ಇದು ಗೋಮೂತ್ರ ಮೈನ್ ಬೇಸ್ ಬಂದು ಗೋಮೂತ್ರ ಬೇಸ್ ಆಯಿಲ್ ಇದು. ಖಂಡಿತವಾಗ್ಲೂ ಮಂಡಿ ನೋವು, ಮೈಕೆ ನೋವು, ಸೊಂಟ ನೋವು, ಹಳೆ ನೋವು, ಹೊಸ ನೋವು, ಮೂಳೆ ಮುರಿದಿದ್ರೆ ಉಳ್ಕಿದ್ರೆ, ಚಿಕ್ಕವ್ರಿಗೆ ದೊಡ್ಡವ್ರಿಗೆ, arthritis, paralysis, varicose veins, sciatica problem ಖಂಡಿತವಾಗ್ಲೂ ಇದ್ರಲ್ಲಿ ಕಂಟ್ರೋಲ್ ಆಗ್ತದೆ ಸರ್. ಕುತ್ತಿಗೆ ನೋವು, ಸ್ಪಾಂಡಿಲೋಸಿಸ್ ಸಮಸ್ಯೆ, ಬ್ಯಾಕ್ ಪೈನ್ ಸಮಸ್ಯೆ ಕೂಡ ಬಹಳ ಚೆನ್ನಾಗಿ ಕೆಲಸ ಮಾಡುತ್ತಿದ್ದು. ಇದನ್ನ ಬೆಳಗ್ಗೆ ರಾತ್ರಿ, ಬೆಳಗ್ಗೆ ರಾತ್ರಿ 15ರಿಂದ 20 ಡ್ರಾಪ್ಸ್ ಹಾಕಿ ಹಚ್ಕೋಬೇಕು, ಮಸಾಜ್ ಮಾಡ್ಕೋಬೇಕು ಇದನ್ನ.
ಓಕೆ
ಇದು ಪಂಚಗವ್ಯ ಪೈನ್ ರಿಲೀಫ್ ಆಯಿಲು. ನಮ್ಮ ಮೂಳೆಗೆ ಬೇಕಾಗಿರುವಂತದ್ದು ಮತ್ತೆ ನರಗಳಿಗೆ ಬೇಕಾಗಿರುವಂತ ಔಷಧಿಗಳೆಲ್ಲ ಇದ್ರಲ್ಲಿ ಹಾಕಿ ಎಕ್ಸ್ಟ್ರಾಕ್ಟ್ ಮಾಡಿ ಮಾಡ್ತಾರೆ ಸರ್. ಬಹಳ ಚೆನ್ನಾಗಿ ಕೆಲಸ ಮಾಡುತ್ತೆ, ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಸರ್ ಇದು.
ಓಕೆ ಸರ್.
ಸರ್ ಇದು ಕಣ್ಣಿನ ಡ್ರಾಪ್ಸು. ಇದು ಪಾರಂಪರಿಕ, ಇವಾಗ ನೀವು ಇಲ್ಲಿ ನೋಡ್ತಿರೋದೆಲ್ಲವೂ ಕೂಡ ಪಾರಂಪರಿಕ ವಿದ್ಯೆಯಿಂದ ಮಾಡಿರುವಂತ ಪಾರಂಪರಿಕ ಪ್ರಾಚೀನ ಕಾಲದ ಔಷಧಿಗಳು ಸರ್ ಇವೆಲ್ಲ.
ಹಾಂ ಸರ್.
ಇದು ಇವತ್ತು ಉಳಿಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಮಾಡ್ತಿರೋದು. ನಮ್ಗೆ ಮಾರ್ಕೆಟಿಂಗ್ ಆಗ್ಲಿ ಬಿಸ್ನೆಸ್ ಆಗ್ಲಿ ಅಂತ ನಾವು ಮಾಡ್ತಿಲ್ಲ. ಬಿಸ್ನೆಸ್ ಮಾಡೋದಕ್ಕೆ ಹಲವಾರು ಫೀಲ್ಡ್ ಇದೆ ಇವತ್ತು, ಹಲವಾರು ಕ್ಷೇತ್ರ ಇದೆ. ಆದ್ರೆ ಮುಖ್ಯವಾಗಿ ಇದು ಈ ವಿದ್ಯೆ ಉಳಿಬೇಕು, ಇದು ಮುಂದಕ್ಕೆ ಹಿಂಗೆ ತಗೊಂಡ್ ಹೋಗ್ಬೇಕು, ಇದನ್ನ ಕಾಪಾಡ್ಬೇಕು ಅಂತೇಳಿ ನಾವು ಮಾಡ್ತಿರೋದು. ಯಾಕೆಂದ್ರೆ ಇವತ್ತು ದುಡ್ಡುಗೋಸ್ಕರ ಕೆಮಿಕಲ್ದೊಂದು ಸಾಮ್ರಾಜ್ಯ ದೊಡ್ಡ ದೊಡ್ಡ ಸಾಮ್ರಾಜ್ಯ ಆಗಿದೆ. ಅದರಿಂದ ಪ್ರಕೃತಿ, ಮನುಷ್ಯ, ಪ್ರಾಣಿ ಎಲ್ಲದಕ್ಕೂ ಕೂಡ ಬಹಳ ತೊಂದರೆ ಆಗಿದೆ. ಇದು ಗೋಮೂತ್ರದಿಂದ ಮಾಡಿರುವಂತ ಐ ಡ್ರಾಪ್ಸ್ ಖಂಡಿತವಾಗ್ಲೂ ದೂರದೃಷ್ಟಿ, ಹತ್ರದೃಷ್ಟಿ, ಕಣ್ಣಲ್ಲಿ ಪೊರೆ ಇದ್ರೆ, ಕಣ್ಣಲ್ಲಿ ದುರ್ಮಾಂಸ ಇದ್ರೆ, ಕಣ್ಣು ಉರಿತಿದ್ರೆ, ಕಣ್ಣಲ್ಲಿ ನೀರ್ ಬರ್ತಿದ್ರೆ, ಕಣ್ಣು ನೆವೆ ಆಗ್ತಿದ್ರೆ, ಕಣ್ಣಲ್ಲಿ ಮಂಜಾಗಿದ್ರೆ, ಕಣ್ಣು ಮಂಜಾಗಿದ್ರೆ, ಮೊಬೈಲ್ ನೋಡಿ ನೋಡಿ ಮತ್ತೆ ಟಿವಿ ಮುಂದೆ, ಕಂಪ್ಯೂಟರ್ ಮುಂದೆ ಈ ತರ ಕೆಲಸ ಮಾಡಿ ಈ ತರದ ಏನೇ ಸಮಸ್ಯೆ ಇದ್ರೂ ಕೂಡ ಖಂಡಿತವಾಗ್ಲೂ ಇದು ಕಂಟ್ರೋಲ್ ಆಗ್ತದೆ ಸರ್. ರಾತ್ರಿ ಮಲಗೋದಕ್ಕಿಂತ ಮುಂಚೆ ಒಂದೊಂದು ಹನಿಯನ್ನು ಹಾಕೋಬೇಕಷ್ಟೇ. ಬೆಳಗ್ಗೆ ರಾತ್ರಿ ಅವ್ರಿಗೆ ಕಣ್ಣಿನ ಸಮಸ್ಯೆ ಜಾಸ್ತಿ ಇತ್ತು ಅಂದ್ರೆ ಬೆಳಗ್ಗೆ ಒಂದ್ ಟೈಮು, ರಾತ್ರಿ ಒಂದ್ ಟೈಮು. ಸಮಸ್ಯೆ ಕಡಿಮೆ ಇತ್ತು ಅಂದ್ರೆ, ಸಮಸ್ಯೆ ಏನೂ ಇಲ್ಲ ಅಂದ್ರೂ ಕೂಡ ಒಂದೊಂದು ಟೈಮು. ಕೇವಲ ಧೂಳು ಬಿದ್ದಿದ್ಯಾ ಸುಮ್ಮನೆ ಇದನ್ನ ಹಾಕೊಳ್ಳಿ, ಆ ಧೂಳು ಹೊರಟೋಗ್ತದೆ, ಆ ಧೂಳು ಹೊರಟೋಗ್ತದೆ, ಖಂಡಿತವಾಗ್ಲೂ ಹೋಗ್ತದೆ. ನಮ್ಮ ಕಣ್ಣಲ್ಲಿ ನೀವು ನೋಡಿರ್ಬೋದು ಕೆಲವೊಂದು ವಿಡಿಯೋಗಳಲ್ಲಿ ಕಣ್ಣಲ್ಲಿ ಎಷ್ಟು ಮಣ್ಣು ಎಷ್ಟು ಕಸ ಇರುತ್ತೆ ಅಂತೇಳಿ ತೋರಿಸ್ತಾರೆ ಕೆಲವರು. ಖಂಡಿತವಲ್ಲ ಧೂಳು ಕಸ ಮಣ್ಣೆಲ್ಲ ಇದು ತೆಗೆದಾಗ್ತದೆ. ಇದು ಪ್ರತಿದಿನ ಒಂದೊಂದು ಡ್ರಾಪ್ಸ್ ಹಾಕೋದ್ರಿಂದ ಕಣ್ಣಿಗೆ ಇದು ರಕ್ಷಣೆ ಕೊಡುತ್ತೆ ಸರ್. ಇದು ಗೋಮೂತ್ರದಿಂದ ಮಾಡುವಂತ ಐ ಡ್ರಾಪ್ಸ್ ಬಹಳ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ.
ಓಕೆ
ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಇದೆ ಇದು.
ಓಕೆ ಸರ್, ಈಗ ನಿಮ್ಮಲ್ಲಿ ಸಿಗುವಂಥ ಈ ಒಂದು ಉತ್ಪನ್ನಗಳನ್ನ ತಗೋಬೇಕಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ ಸರ್?
ಸರ್, ನಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ ಅಂದ್ರೆ, ನಮ್ಮ ಮಾಧವ ಸೃಷ್ಟಿ ಗೋಶಾಲೆ, rashtrothana, ದೊಡ್ಡಬಳ್ಳಾಪುರ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ನಮ್ಮ ಗೋಶಾಲೆ ಇದೆ. ಅಲ್ಲಿಗೆ ಬರ್ಬೋದು. ಅಲ್ಲಿಗೆ ಬಂದು ನೀವು ನಮ್ಮ ಪ್ರಾಡಕ್ಟ್ಸ್ ನ ಬೈ ಮಾಡ್ಬೋದು.
ಓಕೆ
ಮತ್ತೆ ನಮ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲಿದೆ ಸರ್. ನಮ್ದು ಪರ್ಸನಲ್ ನಂಬರ್ ಬೇಕು ಅಂದ್ರೂ ಕೂಡ ನೀವು ತಗೋಬಹುದು.
ಹಾಂ ಸರ್.
ನಮ್ಮ ಪರ್ಸನಲ್ ನಂಬರ್ ಬಂದು 7348989058 ಸರ್. ಇದು ಗೋಮೂತ್ರ ಸರ್, ಇದು ನಾರ್ಮಲ್ ಗೋಮೂತ್ರ. ಇದ್ರದ್ದು ಪ್ರೋಸೆಸಿಂಗ್ ಏನು ಅಂದ್ರೆ, ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಗೋಮೂತ್ರವನ್ನ ಹಿಡಿಯೋದು. ಅದರಲ್ಲೂ ಕೂಡ ಕೆಲವು ನಿಯಮಗಳಿದೆ. ಏನು ನಿಯಮ ಅಂದ್ರೆ, ಹುಷಾರಿಲ್ದಿರುವಂತ ಹಸುದು ಗೋಮೂತ್ರ ಹಿಡಿಯೋ ಹಾಗಿಲ್ಲ, ಪ್ರೆಗ್ನೆಂಟ್ ಇರುವಂತ ಹಸುಗಳದ್ದು ಗೋಮೂತ್ರ ಹಿಡಿಯೋ ಹಾಗಿಲ್ಲ, ಮತ್ತೆ ಕಾಯಿಲೆ ಬಿದ್ದಿರುವಂತ, ಅದೇ ಹೇಳಿದ್ನಲ್ವಾ, ಕಾಯಿಲೆ ಇಲ್ದೇ ಇರೋ ಕಾಯಿಲೆ ಬಿದ್ದಿರುವಂತ ಹಸುಗಳದು, ಇನ್ನೇ ಯಾವುದೇ ತರದ ಆರೋಗ್ಯ ಸಮಸ್ಯೆಯಲ್ಲಿ ಯಾವುದೇ ತರದ ಪ್ರೆಗ್ನೆನ್ಸಿ ಈ ತರದ್ ಇದ್ದಾಗ ಗೋಮೂತ್ರ ಹಿಡಿಬಾರ್ದು. ಮುಖ್ಯವಾಗಿ ಹಸುದೇ ಹಿಡಿಬೇಕು, ಓರಿದ್ ಹಿಡಿಯಂಗಿಲ್ಲ. ಈ ಗೋಮೂತ್ರ ಆ ದನ ಏನಿದೆ ಕಾಡಲ್ಲಿ ಮೇಯ್ಕೊಂಬರ್ಬೇಕು. ಕಾಡಲ್ಲಿ ಮೇಯ್ಕೊಂಬಂದಾಗ ಅದ್ರಲ್ಲಿ ಔಷಧಿ ಗುಣಗಳು ಬರುತ್ತೆ.
ಹಾಂ ಸರ್.
ಆ ಔಷಧಿ ಗುಣಗಳು ಗೋಮೂತ್ರದಲ್ಲಿ ಬರುತ್ತೆ. ನಾವು ಆ ಗೋಮೂತ್ರವನ್ನ ಹಿಡಿದು ಡಿಸ್ಟಿಲೇಷನ್ ಮಾಡ್ತೀವಿ. ಡಿಸ್ಟಿಲೇಷನ್ ಅಂದ್ರೆ ಬಟ್ಟಿ ಇಳಿಸೋದು ಅಂತ ಹೇಳ್ತೀವಿ ಕನ್ನಡದಲ್ಲಿ, ಬಟ್ಟಿ ಇಳಿಸೋದು. ಅವಾಗ ನಮ್ಗೆ ಈ ಗೋಮೂತ್ರ 10 ಲೀಟರ್ ಹಾಕಿದ್ರೆ ನಮ್ಗೆ 6 ಲೀಟ್ರು 7 ಲೀಟ್ರು ಈ ತರ ಸಿಗುತ್ತೆ ನಮ್ಗೆ ವಾಪಸ್ಸು.
ಅರ್ಕ ಸಿಗುತ್ತೆ.
ಅರ್ಕ 10 ಲೀಟರ್ ಗೋಮೂತ್ರ ಹಾಕಿದಾಗ ನಮ್ಗೆ ಇನ್ಪುಟ್ ನಮ್ಗೆ ಹಾಕೋದು 10 ಲೀಟರ್ ಹಾಕಿದ್ರೆ ನಮ್ಗೆ ಸಿಗೋದು ನಮ್ಗೆ ಒಂದು 7 ಲೀಟ್ರು 6 ಲೀಟರ್ ಸಿಗುತ್ತೆ ಸರ್. ಇದು ಅರ್ಕನ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಒಂದ್ ಕ್ಯಾಪು ಒಂದ್ ಗ್ಲಾಸ್ ಬೆಚ್ಚಗಿರೋ ನೀರಲ್ಲಿ ಊಟ ಆಗಿ 1 ಅವರ್ ಆದ್ಮೇಲೆ ತಗೋಬೇಕು. ಬೆನಿಫಿಟ್ಸ್ ಏನು ಅಂದ್ರೆ, ನಮ್ಮ ಶರೀರದಲ್ಲಿ ಟಾಕ್ಸಿನ್ಸ್ ರಿಮೂವ್ ಆಗ್ತದೆ, ಪಿತ್ತ ರೈಸ್ ಮಾಡ್ತದೆ, ಇಂಡೈಜೆಸ್ಟಿವ್ ಪ್ರಾಬ್ಲಮ್ ಇದ್ರೆ, ಮಂದ ಅಗ್ನಿ ಸಮಸ್ಯೆ ಇದ್ರೆ, ಹೊಟ್ಟೆ ಸರಿಯಾಗಿ ಶುದ್ಧಿ ಆಗ್ತಾ ಇಲ್ಲ ಅಂದಾಗ ಇದನ್ನ ಒಂದ್ ಕ್ಯಾಪ್ ತಗೊಂಡು ಒಂದ್ ಗ್ಲಾಸ್ ನೀರಲ್ಲಿ ಕುಡಿದ್ರೆ ಇಂಡೈಜೆಸ್ಟಿವ್ ಸಮಸ್ಯೆ ಕ್ಲಿಯರ್ ಆಗ್ತದೆ, ಗ್ಯಾಸ್ ಇದ್ರೆ ಕಂಟ್ರೋಲ್ ಆಗ್ತದೆ, ಮತ್ತೆ ಆಂಟಿಬಯೋಟಿಕ್ ತರ ಕೆಲಸ ಮಾಡ್ತದೆ. ಶರೀರದಲ್ಲಿ ಟಾಕ್ಸಿನ್ಸ್ ರಿಮೂವ್ ಮಾಡ್ತದೆ. ಮತ್ತೆ ಇದಿಷ್ಟು ಕೂಡ ಈ ಗೋಮೂತ್ರ ಕೆಲಸ ಮಾಡ್ತದೆ. ಗೋಮೂತ್ರದಲ್ಲಿ ಹೇಳ್ಬೇಕು ಅಂದ್ರೆ ಹಲವಾರು ಬೆನಿಫಿಟ್ಸ್ ಇದೆ, ಸಾವಿರಾರು ಲಾಭಗಳಿದೆ ಆಯುರ್ವೇದದಲ್ಲಿ. ಕೆಲವೊಂದೊಂದು ಔಷಧಿಗಳಿಗೆ ಬಲ ಜಾಸ್ತಿ ಬರಬೇಕು ಅಂದ್ರೆ ಗೋಮೂತ್ರದಲ್ಲಿ ನೆನೆಸ್ಬಿಟ್ಟು ಆ ಔಷಧಿಗಳನ್ನ ತಿರ್ಗಾ ಒಣಗಿಸಿ ಆಮೇಲೆ ಮಾಡ್ತಾರೆ. ಸರ್, ಇದು ಹರಿತಕಿ ಚೂರ್ಣ ಅಂತೇಳಿ ಇದನ್ನ ತುಪ್ಪದಲ್ಲಿ ಕರೆದು ಬಿಟ್ಟು ಮಾಡಿರುವಂತ ಒಂದು ಚೂರ್ಣ ಇದು. ಹರಿತಕ್ಕಿ, ಹರಿತಕ್ಕಿ ಅಂದ್ರೆ ಅಳಲೆಕಾಯಿ ನೀವು ನೋಡಿರ್ಬೋದು, ಉಪ್ಪಿನಕಾಯಿ ಹಾಕ್ತಾರೆ ತಿನ್ನೋ ಊಟದಲ್ಲಿ, ಉಪ್ಪಿನಕಾಯಿ ಇನ್ನೊಂದು ಮತ್ತೊಂದೆಲ್ಲ ಬರ್ತಲ್ವಾ, ಆ ಹರಿತಕ್ಕಿ ಇದು. ಆ ಹರಿತಕ್ಕಿ ತುಪ್ಪದಲ್ಲಿ ಕರ್ದಿರೋದು ಇದು. ಇದನ್ನ ಚೂರ್ಣ ಮಾಡಿರೋದು. ಇದ್ರ ಬೆನಿಫಿಟ್ಸ್ ಬಂದು ಕಾನ್ಸ್ಟಿಪೇಷನ್ ಸಮಸ್ಯೆ, ಮಲಬದ್ಧತೆ, ಮತ್ತೆ ಜಾಸ್ತಿ ಹೀಟ್ ಆಗಿದ್ಯಾ ಬಾಡಿ, ಹೆವಿ ಪಿತ್ತ ಆಗಿದ್ಯಾ, ಆ ಪಿತ್ತನ ಮೋಷನ್ ಮುಖಾಂತರ ತೆಗೆದಾಕ್ತದೆ. ಮತ್ತೆ ಕ್ಲೆನ್ಸಿಂಗ್ ಮಾಡುತ್ತೆ, ಟಾಕ್ಸಿನ್ಸ್ ರಿಮೂವ್ ಮಾಡ್ತದೆ. ಇದು ಕೂಡ ಟಾಕ್ಸಿನ್ಸ್ ರಿಮೂವ್ ಮಾಡ್ತದೆ. ಮತ್ತೆ ಬೆಳಗ್ಗೆ ಹೊತ್ತು ಮೋಷನ್ ಫ್ರೀ ಆಗ್ತದೆ. ಬೆಳಗ್ಗೆ ಹೊತ್ತು ಸೇವನೆ ಮಾಡಿದ್ರೆ ಲೂಸ್ ಮೋಷನ್ ಆಗ್ತದೆ, 3ರಿಂದ 4 5 ಸತಿ ಆಗ್ತದೆ, ಸುಸ್ತಾಗೋದಿಲ್ಲ. ನಾರ್ಮಲ್ ಆಗಿ ಲೂಸ್ ಮೋಷನ್ ಆದ್ರೆ ಸುಸ್ತಾಗೋಗ್ತದೆ, ನಾರ್ಮಲ್ ಆಗಿ ಯಾವಾಗ ಲೂಸ್ ಮೋಷನ್ ಆದ್ರೆ. ಆದ್ರೆ ಇದು ತಗೊಂಡು ಲೂಸ್ ಮೋಷನ್ ಆದ್ರೆ ಖಂಡಿತವಾಗ್ಲೂ ಸುಸ್ತಾಗೋದಿಲ್ಲ. ಇದು ಚಿಕ್ಕವರು ದೊಡ್ಡವರು ಎಲ್ಲರೂ ಯೂಸ್ ಮಾಡ್ಬೋದು. ಇವತ್ತು ಸಣ್ಣ ಮಕ್ಕಳಿಗೆ ಮೋಷನ್ ಪ್ರಾಬ್ಲಮ್ ಜಾಸ್ತಿ ಆಗಿದೆ ಮನೆಗಳಲ್ಲಿ, ಎಳೆ ಮಕ್ಕಳಿಗೆ, ಅವ್ರಿಗೂ ಕೂಡ ಇದನ್ನ ಸ್ವಲ್ಪ ಸ್ವಲ್ಪ ಸೇವನೆ ಮಾಡಿಸ್ಬೋದು. ಊಟ ಆಗಿ 1 ಅವರ್ ಆದ್ಮೇಲೆ ಒಂದು ಟೀ ಮೇಲೆ ಹಾಕೋ ಒಂದು ಗ್ಲಾಸ್ ನೀರು, ಕಾನ್ಸ್ಟಿಪೇಷನ್ ಎಲ್ಲ ಕಂಟ್ರೋಲ್, ಇಡೀ ಬಾಡಿ ಫ್ರೆಶ್ ಆಗ್ತದೆ, ಮೈಂಡ್ ಫ್ರೆಶ್ ಆಗ್ತದೆ. ನಮ್ಮ ಶರೀರದಲ್ಲಿ ಮೋಷನ್ ಕ್ಲಿಯರ್ ಆದಾಗ ಮೈಂಡ್ ಫ್ರೆಶ್ ಆಗ್ತದೆ, ಟಾಕ್ಸಿನ್ಸ್ ರಿಮೂವ್ ಆಗ್ತದೆ, ಮತ್ತೆ ಬಾಡಿ ಫ್ರೆಶ್ ಆಗ್ತದೆ, ಮೈಂಡ್ ಫ್ರೀ ಆಗ್ತದೆ, ಬಾಡಿ ಫ್ರೀ ಆಗ್ತದೆ. ಇದು ಹೇಳ್ಬೇಕು ಅಂದ್ರೆ ನಮ್ಮ ಆಯುರ್ವೇದದಲ್ಲಿ ಈ ಹರಿತಕ್ಕಿ ಬಗ್ಗೆ, ಹರಿತಕ್ಕಿ ಅಂತ ಹೇಳ್ತೀವಿ ಸಂಸ್ಕೃತದಲ್ಲಿ, ಈ ಹರಿತಕ್ಕಿ ಬಗ್ಗೆ ಒಂದು ಗ್ರಂಥನೇ ಇದೆ, ದೊಡ್ಡ ಗ್ರಂಥನೇ ಇದೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಹರಿತಕ್ಕಿ ಚೂರ್ಣ ಸಾಧ್ಯವಾದಷ್ಟು ಪ್ರತಿಯೊಬ್ರು ಕೂಡ ಯೂಸ್ ಮಾಡಬೇಕು. ಆದ್ರಿಂದ ಎಲ್ಲರೂ ಇದ್ರ ಲಾಭವನ್ನು ಪಡ್ಕೋಬಹುದು ಸರ್. ಸರ್, ಈ ಹರಿತಕ್ಕಿ ಬಗ್ಗೆ ನಾವು ಹೇಳೋದಾದ್ರೆ ಇದು ದಿನಗಳು ಸಾಲೋದಿಲ್ಲ, ತಿಂಗಳು ಸಾಲೋದಿಲ್ಲ. ಯಾಕೆಂದ್ರೆ ಸಾವಿರಾರು ರೋಗಗಳನ್ನ ಗುಣ ಮಾಡಿರುವಂತ ಇದು ಹರಿತಕ್ಕಿ. ಇದನ್ನ ನಾವು ಅಡಿಗೆ ರೂಪದಲ್ಲಿ ಯೂಸ್ ಮಾಡ್ತೀವಿ, ಔಷಧಿ ರೂಪದಲ್ಲಿ ತಗೋತೀವಿ. ಇದನ್ನ ಹಲವಾರು ಆಯುರ್ವೇದ ಗ್ರಂಥಗಳಲ್ಲಿ, ಹಲವಾರು ಗ್ರಂಥಗಳಿದೆ. ಒಂದು ಹರಿತಕ್ಕಿ ನಿಘಂಟು ಅಂತಾನೆ ಒಂದು ಗ್ರಂಥ ಇದೆ, ಮತ್ತೆ ಚರಕ ಸಂಹಿತೆಯಲ್ಲಿದೆ. ವಾಗ್ಭಟ ಋಷಿಗಳು ಇದ್ರ ಬಗ್ಗೆ ಬಹಳ ಹೊಗಳಿದ್ದಾರೆ. ಕಟ್ಕೊಂಡಿರೋ ಹೆಂಡತಿ ಬೇಕಾದ್ರೆ ಕೋಪ ಮಾಡ್ಕೋಬಹುದು, ಆದ್ರೆ ಈ ಹರಿತಕ್ಕೆ ಕೋಪ ಮಾಡ್ಕೊಳಲ್ಲ ಅಂತ ಹೇಳಿ ಒಂದು ಶ್ಲೋಕನ ಹೇಳಿದ್ದಾರೆ. ಇದ್ರ ಅರ್ಥ ಏನು ಅಂದ್ರೆ, ಇದು ಯಾವುದೇ ಕಾರಣಕ್ಕೂ ನಮ್ಗೆ ನಷ್ಟವನ್ನ ಮಾಡೋದಿಲ್ಲ, ಯಾವುದೇ ಸೈಡ್ ಎಫೆಕ್ಟ್ ಮಾಡೋದಿಲ್ಲ ಅಂತ ಹೇಳಿ ಇದ್ರ ಅರ್ಥ. ಈ ಹರಿತಕ್ಕೆ ಬಗ್ಗೆ ಹೇಳೋದಾದ್ರೆ ಇನ್ನು ಸಾವಿರಾರು ವಿಚಾರಗಳಿದೆ. ಇದಿಷ್ಟು ಇದ್ರ ಬೆನಿಫಿಟ್ಸ್ ಸರ್ ಇದು.
Okay sir.